Praise the Lord. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭ ವಂದನೆಗಳು. ನೋಹನಿಗೆ ಅವಕಾಶ ಇದ್ದರೂ ಅದನ್ನು ಮಾಡಲಿಲ್ಲ. ಅದನ್ನು ಅಂದರೆ ಯಾವುದನ್ನು Noah ಮಾಡಲಿಲ್ಲ, ಅದನ್ನು ಯಾಕೆ Noah ಮಾಡಲಿಲ್ಲ ಅಂತ ಒಂದು ವಾಕ್ಯವನ್ನು ಓದಿ ಅದರ ಕುರಿತಾಗಿ ನಾವು ತಿಳ್ಕೊಳ್ಳೋಣ. ಆದಿಕಾಂಡ ಆರನೇ ಅಧ್ಯಾಯ ಒಂಬತ್ತನೇ ವಚನ. ನೋಹನ ಚರಿತ್ರೆಯು, ನೋಹನು ನೀತಿವಂತನೂ ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು. ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ಆಮೇನ್. ಇಲ್ಲಿ ನೋಹನ ಬಗ್ಗೆ ಮೂರು ಕ್ಯಾರೆಕ್ಟರ್ಗಳನ್ನು ನೋಡ್ತೀವಿ. ಮೊದಲನೇದು, ನೋಹನು ನೀತಿವಂತನಾಗಿದ್ದನು. ಸತ್ಯವೇದದಲ್ಲಿ ಕೇವಲ Noah ಮಾತ್ರ ನೀತಿವಂತ ಒಬ್ಬನೇ ಇಲ್ಲ, ಅನೇಕರಿದ್ದಾರೆ. ಅಬ್ರಹಾಮ, ಇಸಾಕ, ಯಾಕೋಬ, ಯೆಹೋಶುವ, ಕಾಲೇಬ, ದಾವೀದ, ನಾವು ಕೂಡ ದೇವರ ದೃಷ್ಟಿಯಲ್ಲಿ ನೀತಿವಂತರು. ಎರಡನೇದು, ನೋಹನು ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು ಆಗಿದ್ದನು. ಸತ್ಯವೇದದಲ್ಲಿ ಆದಿಕಾಂಡದಿಂದ ಪ್ರಕಟಣೆವರೆಗೆ ಈ ಹೆಸರನ್ನ ಯಾರಿಗೂ ಕೂಡ ದೇವರು ಕೊಟ್ಟಿಲ್ಲ, ಈ ಒಂದು ಬಿರುದನ್ನು. ಅಬ್ರಹಾಮನಿಗಾಗ್ಲಿ, ದಾವೀದನಿಗಾಗ್ಲಿ, ಮತ್ತೆ ಯೋಬನಿಗೂ ಕೂಡ ಈ ಬಿರುದನ್ನ ದೇವರು ಕೊಟ್ಟಿಲ್ಲ. ಮೂರನೇದು, ನೋಹನು ದೇವರೊಂದಿಗೆ ಅನ್ಯೋನ್ಯವಾಗಿದ್ದನು. ಇನ್ನೊಬ್ರು ಯಾರಿದ್ದಾರೆ ಸತ್ಯವೇದದಲ್ಲಿ ದೇವರೊಂದಿಗೆ ಅನ್ಯೋನ್ಯವಾಗಿ? ಹನೋಕ ಇದ್ದಾನೆ. ಆ ಕಾಲದಲ್ಲಿ ಹನೋಕ ದೇವರೊಂದಿಗೆ ಅನ್ಯೋನ್ಯವಾಗಿ ಇದ್ದದ್ರಿಂದನೇ ದೇವರು ಹನೋಕನನ್ನ ಕರ್ಕೊಂಡೋದ ಪರಲೋಕಕ್ಕೆ. ಮೂರು ಕ್ಯಾರೆಕ್ಟರ್ಗಳಲ್ಲಿ ನೋಹನ ಎರಡನೇ ಕ್ಯಾರೆಕ್ಟರ್ ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು ಆಗಿದ್ದನು. ಇದು ಬಹಳ ಇಂಪಾರ್ಟೆಂಟು. ದೇವರು ಆ ಕಾಲದ ಎಲ್ಲ ಜನರನ್ನ ಜಲಪ್ರಳಯದಲ್ಲಿ ನಾಶ ಮಾಡಿ ಕೇವಲ ನೋಹನಿಗೆ ಮಾತ್ರ, ನೋಹನ ಕುಟುಂಬಕ್ಕೆ ಮಾತ್ರ ದಯೆ ತೋರಿಸಿ ರಕ್ಷಣೆ ಮಾಡಲಿಕ್ಕೆ ಬಹಳ ಮುಖ್ಯವಾದದ್ದು Noah ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದನು. ಹಾಗಾದರೆ ಆ ಕಾಲದವರಲ್ಲಿ ಅವರೆಲ್ಲರೂ ಜಲಪ್ರಳಯದಲ್ಲಿ ನಾಶವಾದ್ರಲ್ಲ, ಅವ್ರು ಹೇಗಿದ್ರು, Noah ಹೇಗಿದ್ದ ಅಂತ ಕೆಲವು ವಿಷಯಗಳನ್ನು ಕಲಿಯೋಣ. ಪಾಯಿಂಟ್ ನಂಬರ್ ಒನ್, ನೋಹನ ಕಾಲದಲ್ಲಿ ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿತ್ತು. ಆ ಕಾಲದಲ್ಲಿ ವ್ಯಭಿಚಾರ ಹೆಚ್ಚಾಗಿತ್ತು, ಚೀಟಿಂಗ್ ಹೆಚ್ಚಾಗಿತ್ತು, ಫ್ರಾಡ್ ಕೆಲಸ ಹೆಚ್ಚಾಗಿತ್ತು, ಜಗಳ, ಹೊಟ್ಟೆಕಿಚ್ಚು, ಮೋಸ, ವಂಚನೆ ಇವೆಲ್ಲವೂ ಕೆಟ್ಟತನದಲ್ಲೇ ಬರ್ತವೆ. ಅದರಲ್ಲಿ ಹೆಚ್ಚಾಗಿದ್ದಿದ್ದು ಆಗಿನ ಕಾಲದ ಆಗಿನ ಕಾಲದಲ್ಲಿ ವ್ಯಭಿಚಾರ. ಎಲ್ಲರೂ ವ್ಯಭಿಚಾರದಲ್ಲಿ ಕೆಟ್ಟೋಗಿದ್ರು. ನೋಹನಿಗೆ ಅವಕಾಶ ಇತ್ತು ಅದನ್ನು ಮಾಡಲಿಕ್ಕೆ, ವ್ಯಭಿಚಾರ ಮಾಡಲಿಕ್ಕೆ, ಕೆಟ್ಟು ಹೋಗ್ಲಿಕ್ಕೆ ನೋಹನಿಗೆ ಅವಕಾಶ ಇದ್ರೂ ಕೂಡ Noah ಆ ಕಾಲದಲ್ಲಿ ಕೆಟ್ಟೋಗಿಲ್ಲ.
ಭೂಲೋಕ ಎಲ್ಲ ಕೆಟ್ಟೋಗಿದ್ರು ಕೂಡ Noah ಕೆಟ್ಟೋಗಿಲ್ಲ. ಪಾಯಿಂಟ್ ನಂಬರ್ ಟೂ, ನೋಹನ ಕಾಲದಲ್ಲಿ ಇದ್ದಂಥ ಮನುಷ್ಯರು ಯಾವಾಗಲೂ ತಮ್ಮ ಹೃದಯದಲ್ಲಿ ಬರೀ ಕೆಟ್ಟದ್ದನ್ನೇ ಯೋಚಿಸ್ತಿದ್ರು. ದೇವರು ಅಂತರಂಗವನ್ನು ಕೂಡ ಹೃದಯವನ್ನು ಕೂಡ ಪರೀಕ್ಷೆ ಮಾಡ್ತಾನೆ. ಹೃದಯದಲ್ಲಿ ಏನೇನು ಯೋಚನೆ ಮಾಡ್ತಾರಂತಂದೇಳಿ ದೇವ್ರಿಗೆ ಗೊತ್ತು. Noah ತನ್ನ ಹೃದಯದಲ್ಲಿ ಕೆಟ್ಟ ಆಲೋಚನೆ ಮಾಡಿಲ್ಲ. ನೋಹನಿಗೂ ಹೃದಯ ಇದೆ, ಆ ಕಾಲದ ಮನುಷ್ಯರಿಗೂ ಹೃದಯ ಇದೆ ಹೃದಯ ಇದೆ. ಅವರೆಲ್ಲರ ಹೃದಯ ಪಾಪಕ್ಕೊಳಗಾಗಿದೆ, ಗುಣವಾಗದ ರೋಗಕ್ಕೆ ಒಳಗಾಗಿದೆ ಆ ಕಾಲದ ಮನುಷ್ಯರ ಎಲ್ಲ ಹೃದಯ. ಅವ್ರು ಯಾವಾಗಲೂ ಕೆಟ್ಟದ್ದನ್ನೇ ಯೋಚನೆ ಮಾಡ್ತಾರೆ, ಮೋಸ, ವಂಚನೆ, ಕೊಲೆ, ವ್ಯಭಿಚಾರ, ಹಗೆತನ. ಆದರೆ Noah ಮಾತ್ರ ತನ್ನ ಹೃದಯದಲ್ಲಿ ಕೆಟ್ಟದ್ದನ್ನ ಯೋಚನೆ ಮಾಡಿಲ್ಲ. ಅದು ದೇವ್ರಿಗೆ ಗೊತ್ತು. ಅದಕ್ಕೆ ದೇವರು ಆ ಟೈಟಲ್ ಕೊಟ್ಟಿರೋದು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದನು ಅಂತಂದೇಳಿ. ಆ ಟೈಟಲ್ ಕೊಡ್ಲಿಕ್ಕೆ ಕಾರಣ ದೇವರು ನೋಹನ ಹೃದಯವನ್ನು ಕೂಡ ಪರೀಕ್ಷೆ ಮಾಡಿದ್ದಾನೆ. ಪಾಯಿಂಟ್ ನಂಬರ್ ತ್ರೀ, ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದರು. ನೋಡ್ರಿ, ಆ ಕಾಲದಲ್ಲಿದ್ದಂಥ ಎಲ್ಲ ಮನುಷ್ಯರನ್ನ ದೇವರು ನೋಡ್ತಾ ಇದ್ದಾನೆ. ಅವರೆಲ್ಲರೂ ದೇವರ ದೃಷ್ಟಿಯಲ್ಲಿ ಕೆಟ್ಟು ಹೋಗಿದ್ರು. ಆದ್ರೆ ದೇವರು ನೋಹನಿಗೆ ಹೇಳ್ತಾನೆ, ಈಗಿನವರಲ್ಲಿ, ವೆರಿ ಇಂಪಾರ್ಟೆಂಟು, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ. ಆ ಕಾಲದವರಲ್ಲಿ, ಆಗಿನವರಲ್ಲಿ ನೋಹನೊಬ್ಬನೇ ದೇವರ ದೃಷ್ಟಿಗೆ ನೀತಿವಂತನಾಗಿದ್ದಾನೆ. ಅಲ್ಲಿ ಅನೇಕರು ದೇವರ ದೃಷ್ಟಿಯಲ್ಲಿ ಕೆಟ್ಟು ಹೋಗಿದ್ರು ಅಂತ ದೇವರೇ ಹೇಳ್ತಾನೆ. ಆದ್ರೆ ನೋಹನ ಬಗ್ಗೆ ಏನ್ ಹೇಳ್ತಾನೆ? ಅವನು ದೇವರ ದೃಷ್ಟಿಯಲ್ಲಿ ನೀತಿವಂತನಾಗಿ ನಡೆದುಕೊಂಡ ಅಂತ ಹೇಳ್ತಾನೆ ದೇವರು. ಅವ್ರಿಗೂ ಅವಕಾಶ ಇತ್ತು ನೀತಿವಂತರಾಗ್ಲಿಕ್ಕೆ, ಅವರು ನೀತಿವಂತರಾಗಿ ನಡ್ಕೊಂಡಿಲ್ಲ. ನೋಹನಿಗೂ ಅವಕಾಶ ಇತ್ತು ಅವರ ರೀತಿಯಲ್ಲಿ ಕೆಟ್ಟು ಹೋಗ್ಲಿಕ್ಕೆ, ದೇವರ ದೃಷ್ಟಿಯಲ್ಲಿ ಕೆಟ್ಟು ಹೋಗ್ಲಿಕ್ಕೆ. ಯಾಕೆಂದ್ರೆ ನೋಹನಿಗೂ ಕಣ್ಣಿದಾವೆ, ನೋಹನಿಗೂ ಶರೀರ ಇದೆ, ರೋ ನೋಹನಿಗೂ ಆಸೆ ಇದ್ದಾವೆ, ಆಕಾಂಕ್ಷೆ ಇದ್ದಾವೆ, ಅವಕಾಶ ಇತ್ತು. ಆದರೆ Noah ನೀತಿಯನ್ನ ಕಾಪಾಡ್ಕೊಂಡಿದ್ದಾನೆ. ಪಾಯಿಂಟ್ ನಂಬರ್ ಫೋರ್, ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತ್ತು. ಆ ಕಾಲದಲ್ಲಿ ಅನ್ಯಾಯ ಇಡೀ ಲೋಕವನ್ನ ತುಂಬಿಕೊಂಡಿತ್ತು. Noah ಅವರ ಮಧ್ಯದಲ್ಲಿ ಜೀವಿಸ್ತಾ ಇದ್ದಾನೆ. ನೋಹನಿಗೂ ಕೂಡ ಅವಕಾಶ ಇದೆ ಅನ್ಯಾಯ ಮಾಡಲಿಕ್ಕೆ, ಮೋಸ ಮಾಡಲಿಕ್ಕೆ. ಆದರೂ ಕೂಡ Noah ಅನ್ಯಾಯ ಮಾಡಿಲ್ಲ. ಅದಕ್ಕೆ ದೇವರು ನೋಹನಿಗೆ ದಯೆ ತೋರಿಸಿದ್ದು. ದೇವರು ನೋಹನಿಗೆ ದಯೆ ತೋರಿಸಕ್ಕೆ ಕಾರಣ ಏನು? Noah ಆಗಿನ ಕಾಲದವರಲ್ಲಿ ಅನ್ಯಾಯ ಮಾಡಿಲ್ಲ, ಕೆಟ್ಟದ್ದನ್ನ ಮಾಡಿಲ್ಲ, ತಪ್ಪು ಮಾಡಿಲ್ಲ, ಅವಕಾಶ ಇತ್ತು ಇದ್ರೂ ಮಾಡಿಲ್ಲ.
ಆಸೆಗಳಿದ್ದಾವೆ, ಬಯಕೆಗಳಿದ್ದಾವೆ, ಕಣ್ಣಿದೆ, ಶರೀರ ಇದೆ, ಶರೀರದಲ್ಲಿ ಅನೇಕ ಆಸೆಗಳಿದ್ದಾವೆ, ಆದರೂ ನಿಗ್ರಹ ಮಾಡಿಕೊಂಡನೆ. ಪಾಯಿಂಟ್ ನಂಬರ್ ಫೈವ್, ಭೂನಿವಾಸಿಗಳೆಲ್ಲರೂ ತಮ್ಮ ನಡವಳಿಕೆಯನ್ನು ಕೆಡಿಸಿಕೊಂಡಿದ್ದರು. ಆ ಕಾಲದಲ್ಲಿ ಇದ್ದಂಥ ಎಲ್ಲ ಮನುಷ್ಯರು ತಮ್ಮ ನಡವಳಿಕೆಯನ್ನು, ನಡತೆಯನ್ನು ಕೆಡಿಸಿಕೊಂಡಿದ್ರು. ಆದರೆ Noah ಮಾತ್ರ ತನ್ನ ನಡತೆಯನ್ನ ಕೆಡಿಸಿಕೊಂಡಿಲ್ಲ, ನೀತಿವಂತನಾಗಿ ದೇವರ ದೃಷ್ಟಿಯಲ್ಲಿ ನಡ್ಕೊಂಡಿದ್ದಾನೆ. ನಾನು ಹೇಳಿಲ್ಲ, ಅವಕಾಶ ಅನೇಕ ಇದ್ದಾವೆ. ಇವಾಗ ನಾವು ಉದಾಹರಣೆ ನೋಡೋದಾದ್ರೆ ಯೋಸೇಪ ಯೋಸೇಪ ಐಗುಪ್ತ ದೇಶದಲ್ಲಿ ವಾಸ ಮಾಡ್ತಿದ್ದ. ಪೋಟಿಫರನ ಹೆಂಡತಿ ಯೋಸೇಪನ ಸೌಂದರ್ಯವನ್ನ, ಆ ಯೋಸೇಪ ಹ್ಯಾಂಡ್ಸಮ್ ಆಗಿರೋದನ್ನ ಕಂಡು ಅವನ ಮೇಲೆ ಕಣ್ಣಾಕಿ ಕರಿತಾಳೆ, ಬಾ ನನ್ನ ಜೊತೆ ಸಂಗಮಿಸು ಅಂತ ಕರೀತಾಳೆ. ಅವಕಾಶ ಇತ್ತು ಅಲ್ಲಿ ಕೂಡ ಯೋಸೇಪನಿಗೆ. ಆಕೆ ಆಪರ್ಚುನಿಟಿ ಕೊಡ್ತಾಳೆ, ನೀನೇನು ಹೆದರಬೇಡ, ಮನೇಲಿ ಯಾರು ಇಲ್ಲ, ನಿಮ್ಮ ದಣಿ ಕೂಡ ಇಲ್ಲ, ನಾನು ನೀನು ರಹಸ್ಯವಾಗಿ ಗುಪ್ತವಾಗಿ ಅನೈತಿಕ ಸಂಬಂಧವನ್ನು ಇಟ್ಕೊಳ್ಳೋಣ, ನೀನು ನನ್ನೊಂದಿಗೆ ಮಿಂಗಲ್ಲಾಗು, ನನ್ನೊಂದಿಗೆ ಸೇರು, ನಾನು ನಿನಗೆ ಬೇಕಾದ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತೀನಿ. ಯಾರು? ಪೋಟಿಫರನ ಹೆಂಡತಿ. ಶರೀರದ ಆಸೆಗಾಗಿ ಯೋಸೇಪನ ಮೇಲೆ ಕಣ್ಣಾಕ್ತಾಳೆ. ಆದರೆ ಯೋಸೇಪ ದೇವರಿಗೆ ಭಯಪಡುವವನಾಗಿದ್ದ. ಆ ಕಾರಣದಿಂದಲೇ ಆ ಯೋಸೇಪ ಆ ಅವಕಾಶವನ್ನ ಉಪಯೋಗಿಸಿಕೊಳ್ಳದೆ ಆಕೆಯ ಕೈಯಿಂದ ತಪ್ಪಿಸಿಕೊಂಡು ಹೋದ. ಕಾರಣ, ದೇವರಿಗೆ ಭಯಪಡುವವನಾಗಿದ್ದ. ಪರಿಶುದ್ಧತೆಯನ್ನ ಕಾಪಾಡ್ಕೋಬೇಕು, ನನ್ನ ದೇವರು ನನ್ನನ್ನು ನೋಡ್ತಾನೆ, ನನ್ನ ನಡತೆಯನ್ನ ನೋಡ್ತಾನೆ ಅನ್ನುವಂಥ ಜ್ಞಾನ, ಅರಿವು, ವಿವೇಕ ಯೋಸೇಪನಿಗಿತ್ತು. ವ್ಯಭಿಚಾರ ಮಾಡಲಿಲ್ಲ, ಆಕೆ ಜೊತೆಗೆ ಒಂದಾಗ್ಲಿಲ್ಲ. ಇಲ್ಲಿ Noah ಕೂಡ ತನ್ನ ನಡವಳಿಕೆಯನ್ನು ಕೆಡಿಸ್ಕೊಂಡಿಲ್ಲ. ಕಾರಣ, ನೋಹನಿಗೆ ದೇವರ ಮೇಲೆ ಭಕ್ತಿ ಇದೆ, ದೇವರಿಗೆ ಭಯಪಡುವವನಾಗಿ ಬದುಕ್ತಾ ಇದ್ದಾನೆ, ದೇವರು ಎಲ್ಲವನ್ನು ನೋಡ್ತಾನಂತ ನೋಹನಿಗೆ ಗೊತ್ತು. ನೋಹನಿಗೂ ಕೂಡ ಅನೇಕ ಆಪರ್ಚುನಿಟಿಗಳಿದ್ದವು ತನ್ನ ನಡತೆಯನ್ನ ಕೆಡಿಸಿಕೊಳ್ಳಿಕ್ಕೆ. ಯಾಕಂದ್ರೆ ಸುತ್ತಮುತ್ತ ಸ್ನೇಹಿತರು ನಡವಳಿಕೆ ಕೆಡಿಸ್ಕೊಂಡಿದ್ದಾರೆ, ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ಅವರು ನಡವಳಿಕೆ ಕೆಡಿಸ್ಕೊಂಡಿದ್ದಾರೆ, ಚಿಕ್ಕಪ್ಪರು ಆ ಆ ಕಡೆ ಸೇತು ಸಂತಾನದವರಾಗಿರ್ಬೋದು, ಈ ಕಡೆ ಕಾಯಿಲನ ಸಂತಾನದವರಾಗಿರ್ಬೋದು, ಅವರೆಲ್ಲರೂ ನಡವಳಿಕೆ ಕೆಡಿಸಿಕೊಂಡಿದ್ರು ಕೂಡ Noah ಮಾತ್ರ ಅವರ ಹಾಗೆ ನಡ್ಕೊಂಡಿಲ್ಲ, ಅವರು ಮಾಡಿದ್ದನ್ನ ಮಾಡಿಲ್ಲ, ತಪ್ಪು ಮಾಡಿಲ್ಲ. ತಪ್ಪು ಮಾಡಕ್ಕೆ ಅನೇಕ ಅವಕಾಶ ಇತ್ತು ನೋಹನಿಗೆ, ಮಾಡಿಲ್ಲ. ಪಾಯಿಂಟ್ ನಂಬರ್ ಸಿಕ್ಸ್, ಆ ಕಾಲದವರೆಲ್ಲರೂ ಲೋಕದೊಂದಿಗೆ ಅನ್ಯೋನ್ಯವಾಗಿದ್ರು. ಆದರೆ Noah ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡ. ಅದೇ ಇದೇ ಕಾರಣದಿಂದ Noah ತಪ್ಪು ಮಾಡಲಿಲ್ಲ, ತನ್ನ ಕಾಲದವರಲ್ಲಿ ತಪ್ಪು ಮಾಡಲಿಲ್ಲ. ಇದೇ ಕಾರಣದಿಂದ ಯಾರೇ ಆಗಲಿ ದೇವರೊಂದಿಗೆ ಅನ್ಯೋನ್ಯವಾಗಿ ಇದ್ರೆ ಅವರು ತಪ್ಪು ಮಾಡಲ್ಲ, ದೇವರಿಗೆ ಭಯ ಪಡ್ತಾರೆ. ದೇವರ ಅನ್ಯೋನ್ಯತೆ ಯಾರಿಗಿರ್ತತೋ ಅವರಿಗೆ ದೇವರ ಕುರಿತ ಭಯ ಇರ್ತತೆ, ನೀತಿವಂತರಾಗಿ ಜೀವಿಸಬೇಕನ್ನುವಂಥ ಜ್ಞಾನ ಇರ್ತತೆ, ತಪ್ಪು ಮಾಡಬಾರ್ದು ಅನ್ನುವಂಥ ಅವಗಾಹನ ಇರ್ತತೆ. ದೇವರೊಂದಿಗೆ ಅನ್ಯೋನ್ಯವಾಗಿದ್ದವರು ಈ ರೀತಿಯಾಗಿರ್ತಾರೆ, ನೀತಿವಂತರಾಗಿರ್ತಾರೆ, ತಪ್ಪಿಲ್ಲದವರಾಗಿರ್ತಾರೆ. ದೇವರೊಂದಿಗೆ ಅನ್ಯೋನ್ಯವಾಗಿದ್ದವರು ತಪ್ಪು ಮಾಡಲ್ಲ, ಅವರು ಅವಕಾಶ ಇದ್ರೂ ಮಾಡಲ್ಲ. ಅದಕ್ಕೆ ಮಾಡಲಿಲ್ಲ Noah. ದೇವರೊಂದಿಗೆ ಅನ್ಯೋನ್ಯವಾಗಿದ್ದರೆ ನಾವು ಕೂಡ ತಪ್ಪು ಮಾಡಲ್ಲ. ಹನೋಕ ದೇವರೊಂದಿಗೆ ಅನ್ಯೋನ್ಯವಾಗಿದ್ದ, ಹನೋಕ ಕೂಡ ತಪ್ಪು ಮಾಡದಲೇ ಇದ್ದಿದ್ರಿಂದ ದೇವರು ಹನೋಕನ ಕರ್ಕೊಂಡು ಹೋದ. ಇಲ್ಲಿ ಕೂಡ Noah ದೇವರೊಂದಿಗೆ ಅನ್ಯೋನ್ಯವಾಗಿದ್ದರಿಂದ ತಪ್ಪುಗಳನ್ನು ಮಾಡಲಿಲ್ಲ, ಕೆಟ್ಟು ಹೋಗ್ಲಿಲ್ಲ, ಕೆಟ್ಟದ್ದನ್ನು ಮಾಡಲಿಲ್ಲ, ನೀತಿ ಕಾಪಾಡಿಕೊಂಡ ದೇವರ ದೃಷ್ಟಿಯಲ್ಲಿ. ಅದಕ್ಕೆ ದೇವರು ನೋಹನಿಗೆ ದಯೆ ತೋರಿಸಿ, ತುರಾಯಿ ಮರದಿಂದ ನಾವೇನು ಮಾಡಿಕೋ, ಭೂನಿವಾಸಿಗಳೆಲ್ಲರೂ ನಡವಳಿಕೆ ಕೆಡಿಸ್ಕೊಂಡಿದ್ದಾರೆ, ಭೂಮಿಯು ಅನ್ಯಾಯದಿಂದ ತುಂಬಿದೆ, ನೀನು ನನ್ನ ದೃಷ್ಟಿಯಲ್ಲಿ ನೀತಿವಂತನಾಗಿದ್ಯಾ, ನಾವೇನು ಮಾಡಿಕೊಂಡು ನೀನು, ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ಸೊಸೆಯರ ಸಹಿತವಾಗಿ ನಾವೆಲ್ಲಿ ಸೇರಿಕೋ, ಭೂಮಿಯ ಮೇಲೆ ಜಲಪ್ರಳಯ ಬರ ಮಾಡ್ತೀನಿ, ಅವ್ರನ್ನೆಲ್ಲ ನಾಶ ಮಾಡ್ತೀನಿ, ನಿನ್ನನ್ನು ರಕ್ಷಣೆ ಮಾಡ್ತೀನಿ, ನಿನ್ನೊಂದಿಗೆ ನಿಬಂಧನೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾನೆ ದೇವರು. ಕಾರಣ, ದೇವರೊಂದಿಗೆ ಅನ್ಯೋನ್ಯವಾಗಿದ್ದಕ್ಕೆ. ನಮಗೂ ಕೂಡ ಅವಕಾಶ ಇದೆ ಇವತ್ತು ದೇವರೊಂದಿಗೆ ಅನ್ಯೋನ್ಯವಾಗಿರೋಕ್ಕೆ. ದೇವರೊಂದಿಗೆ ಅನ್ಯೋನ್ಯವಾಗಿದ್ದವರು ಕೆಟ್ಟು ಹೋಗಲ್ಲ, ತಪ್ಪು ಮಾಡಲ್ಲ, ಪಾಪ ಮಾಡಲ್ಲ, ಅನ್ಯಾಯ ಮಾಡಲ್ಲ, ನಡವಳಿಕೆಯನ್ನು ಕಾಪಾಡಿಕೊಳ್ತಾರೆ, ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿರ್ತಾರೆ. ಪಾಯಿಂಟ್ ನಂಬರ್ ಸೆವೆನ್, ಆ ಕಾಲದಲ್ಲಿ ಬಹುಪತ್ನಿತ್ವ ಇತ್ತು. ಆ ಕಾಲದಲ್ಲಿ ಬಹುಪತ್ನಿತ್ವ ಇತ್ತು. ಏಕಪತ್ನಿತ್ವ ಪದ್ಧತಿ ಯಾವಾಗ ಬರ್ತತೆ? ಹೊಸ ಒಡಂಬಡಿಕೆಯಲ್ಲಿ ನೋಡ್ತೀವಿ ನಾವು. ಯೇಸು ಸ್ವಾಮಿ ಬಂದ ಮೇಲೆ ಹೊಸ ಒಡಂಬಡಿಕೆಯಲ್ಲಿ ನೋಡ್ತೀವಿ ನಾವು. ಅದಕ್ಕಿಂತ ಮೊದಲು ಆದಿ ಕಾರಣದಿಂದ ಹಿಡ್ಕೊಂಡು ಯೇಸು ಸ್ವಾಮಿ ಬರುವ ತನಕ ಬಹುಪತ್ನಿತ್ವ ಇತ್ತು. ಸತ್ಯವೇದದಲ್ಲಿ ನೋಡ್ತೀವಲ್ಲ, ಅನೇಕರು ಬಹುಪತ್ನಿಯರನ್ನು ಮಾಡ್ಕೊಂಡಿದ್ದಾರೆ. ನೋಹನ ಕಾಲದಲ್ಲಂತೂ ಲೆಕ್ಕಕ್ಕೆ ಇಲ್ಲ, ಮನುಷ್ಯಗೆ ಬಂದಂಗೆ ಬದುಕ್ತಿದ್ರು ಅವರು. ಅನೇಕರು ಬಹುಪತ್ನಿಯರನ್ನು ಮಾಡ್ಕೊಂಡಿದ್ರು. ಆದರೆ ನೋಹನಿಗೂ ಕೂಡ ಬಹುಪತ್ನಿಯರನ್ನು ಮಾಡಿಕೊಳ್ಳುವಂತ ಅವಕಾಶ ಇತ್ತು. ಇನ್ನೂ ಒಂದು ಮೇನ್ ಕಾರಣ ಏನು ಗೊತ್ತಾ? ಅಲ್ಲಿದ್ದಂಥ ಜನರಿಗೆ ಅನೇಕರಿಗೆ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಾಗಿದ್ದಾವೆ. ನಾವು ನೋಡ್ತೀವಲ್ಲ, ಯಾರಿಗೆ? ಹನೋಕನಿಗೆ ಅರವತ್ತೈದು ವರ್ಷಕ್ಕೆ ಮಕ್ಕಳಾಗ್ತವೆ. ಹೆಚ್ಚು ಅಮ್ಮಮ್ಮ ಹೆಚ್ಚು ಅಂದ್ರೆ ಮೆತುಶಾಲನಿಗೆ ನೂರ ಎಂಬತ್ತೇಳು ವರ್ಷಕ್ಕೆ ಮಕ್ಕಳಾಗ್ತವೆ. ಅಮ್ಮಮ್ಮ ಅಂದ್ರೆ ಇನ್ನೂರು ವರ್ಷದ ಒಳಗಡೆನೆ ಮದುವೆ ಮಕ್ಕಳಾಗಿದ್ದಾರೆ ಅಲ್ಲಿ ನಾವು ನೋಡ್ತೀವಿ. ಆದರೆ ನೋಹನಿಗೆ ಐನೂರು ವರ್ಷದವರೆಗೆ ಮಕ್ಕಳಾಗಿಲ್ಲ. ಸತ್ಯವೇದದಲ್ಲಿ ಅತಿ ಹೆಚ್ಚು ಕಾಲ ಮಕ್ಕಳು ಯಾರಿಗಾದ್ರೂ ಆಗಿಲ್ಲ ಅಂದ್ರೆ ಅದು ನೋಹನಿಗೆ ಮಾತ್ರ. ನೋಹನಿಗೆ ತನ್ನ ಹೆಂಡತಿಯಲ್ಲಿ ಸಂತಾನ ಆಗಿಲ್ಲ ಅಲ್ಲಿ.
ಅನೇಕರು ಚಿಕ್ಕಪ್ಪನವ್ರು ಬಂದು ಹೇಳ್ತಾ ಇದ್ದಾರೆ, ಚಿಕ್ಕಮ್ಮರು ಬಂದು ಹೇಳ್ತಾ ಇದ್ದಾರೆ, ಕಜಿನ್ ಬ್ರದರ್ಗಳೆಲ್ಲ ಬಂದು ಹೇಳ್ತಾ ಇದ್ದಾರೆ, ಕಜಿನ್ ಸಿಸ್ಟರ್ಸ್ಗಳು ಬಂದು ಹೇಳ್ತಾ ಇದ್ದಾರೆ, ಸ್ನೇಹಿತರು ಹೇಳ್ತಾ ಇದ್ದಾರೆ, ಬಂಧುಗಳು ಹೇಳ್ತಾ ಇದ್ದಾರೆ. ಅಲ್ಲಿದ್ದಂಥ ಆ ಕಾಲದಲ್ಲಿದ್ದಂಥ ಅನೇಕರು ನೋಹನಿಗೆ ಹೇಳ್ತಾ ಇದ್ದಾರೆ, ಬಾ ಎರಡನೇ ಮದುವೆ ಮಾಡ್ಕೋ, ನಿನ್ನ ಮಕ್ಕಳಿಲ್ಲ ಅಂತಂದೇಳಿ ಒತ್ತಾಯ ಮಾಡ್ತಾ ಇದ್ದಾರೆ, ಒತ್ತಾಯ ಪಡಿಸಿದ್ದಾರೆ. ಅನೇಕರು ಪ್ರೇರೇಪಿಸ್ತಾ ಇದ್ದಾರೆ ನೋಹನನ್ನ, ಅಲ್ಲಿ ಪ್ರೇರೇಪಿಸಿದ್ದಾರೆ ಅಲ್ಲಿ. ಆದರೂ Noah ಎರಡನೇ ಮದುವೆ ಮಾಡ್ಕೊಂಡಿಲ್ಲ. ನೋಡ್ರಿ, ಅವಕಾಶ ಇತ್ತಲ್ಲ, ಅವಕಾಶ ಇತ್ತು, ಅಲ್ಲಿ ಅನುಕೂಲನೂ ಇದೆ ಬಿಡಪ್ಪ. ಹೆಣ್ಣು ಆ ಹೆಣ್ಣು ಇಲ್ಲ, ಸ್ತ್ರೀಯರಿಲ್ಲ ಅಂದ್ರೆ ಅದು ಬೇರೆ ವಿಷಯ, ಸ್ತ್ರೀಯರಿದ್ದಾರೆ. ಆದ್ರೆ Noah ಮಾತ್ರ ಎರಡನೇ ಮದುವೆ ಮಾಡ್ಕೊಂಡಿಲ್ಲ. ಗಮನಿಸ್ರಿ, ಆ ಕಾಲದ ಜನರೆಲ್ಲರೂ ಕೆಟ್ಟು ಹೋಗಿದ್ರು. ಈ ಕಾಲದಲ್ಲೂ ಕೂಡ ನಾವು ಲೋಕ ನೋಡ್ತೀವಲ್ಲ, ಅದೇ ಕಾಲದಂತೆ ಈ ಕಾಲ ಕೂಡ ಇದೆ. ಆ ಕಾಲದಲ್ಲಿ ನೋಹನು ತನ್ನ ನಡತೆಯನ್ನು ಕಾಪಾಡಿಕೊಂಡ ಹಾಗೆ ಇಲ್ಲಿ ಈ ಕಾಲದಲ್ಲಿ ನಾವು ಕಾಪಾಡಿಕೊಳ್ತಾ ಇದ್ದೀವ? ಅಲ್ಲಿ ವ್ಯಭಿಚಾರಕ್ಕೆ ಅವಕಾಶ ಇತ್ತು, ಮಾಡಿಲ್ಲ Noah. ಅನ್ಯಾಯ ಮಾಡ್ಲಿಕ್ಕೆ ಅವಕಾಶ ಇತ್ತು, ಮಾಡಿಲ್ಲ. ಈಗಿನ ಕಾಲದಲ್ಲಿ ನೋಡ್ತಾ ಇದೀವಲ್ಲ, ಲೋಕದಲ್ಲಿ ವ್ಯಭಿಚಾರ ಹೆಚ್ಚಾಗಿದೆ, ಕೆಟ್ಟತನ ಹೆಚ್ಚಾಗಿದೆ, ಅನ್ಯಾಯ ಹೆಚ್ಚಾಗಿದೆ, ಚೀಟಿಂಗ್ ಹೆಚ್ಚಾಗಿದೆ, ಫ್ರಾಡ್ ಕೆಲಸ ಹೆಚ್ಚಾಗಿದೆ, ಮೋಸ ತುಂಬಿಕೊಂಡಿದೆ ಲೋಕದಲ್ಲಿ. ಈ ಮೋಸದ ಜಗತ್ತಿನಲ್ಲಿ ನಾವು ಬದುಕ್ತಾ ಇದೀವಿ. ನೋಹನ ಕಾಲದಲ್ಲಿ ಯಾವ ರೀತಿಯಾಗಿ ಕೆಟ್ಟತನ ಭೂಲೋಕವನ್ನು ತುಂಬಿಕೊಂಡಿತ್ತೋ, ಈಗಿನ ಕಾಲದಲ್ಲೂ ಕೂಡ ಭೂಲೋಕದಲ್ಲಿ ಕೆಟ್ಟತನ ತುಂಬಿಕೊಂಡಿದೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಲ್ಲ, ದುಡ್ಡಿಗೋಸ್ಕರ ಏನೆಲ್ಲ ಮಾಡ್ತಾರೆ. ಹೆಂಡತಿ ಗಂಡನ ಚೀಟಿಂಗ್ ಮಾಡ್ತಾಳೆ, ಗಂಡ ಹೆಂಡತಿನ ಚೀಟಿಂಗ್ ಮಾಡ್ತಾನೆ ಶರೀರದ ಆಸೆಗೆ. ಅನೇಕ ಫ್ರಾಡ್ಗಳು ಲೋಕದಲ್ಲಿ ತುಂಬಿಕೊಂಡಿದ್ದಾರೆ. ಬರೇ ಫ್ರಾಡ್ ಕೆಲಸ ಮಾಡ್ತಿದ್ದಾರೆ, ಅನೇಕರು ಚೀಟಿಂಗ್ ಕೆಲಸ ಮಾಡ್ತಿದ್ದಾರೆ. ಮೋಸ, ವ್ಯಭಿಚಾರ, ಅನ್ಯಾಯ ಅಲ್ಲಿ ಇತ್ತು ನೋಹನ ಕಾಲದಲ್ಲಿ, ಇಲ್ಲೂ ಇತ್ತು. ಆದ್ರೆ ಅಲ್ಲಿ Noah ಅದನ್ನು ಮಾಡಲಿಲ್ಲ. ಯೋಸೇಫನಿಗೂ ಅವಕಾಶ ಇತ್ತು, ಯೋಸೇಫ ಕೂಡ ಅದನ್ನು ಮಾಡಲಿಲ್ಲ. ಈಗ ನಾವು ಈ ಕಾಲದಲ್ಲಿ ಬದುಕ್ತಾ ಇದ್ದೀವಿ. ನೋಹನು ದೇವ್ರ ಮಗ, ಯೋಸೇಫನು ದೇವ್ರ ಮಗ, ನಾವು ದೇವ್ರ ಮಕ್ಕಳು. ಈಗ ಇಲ್ಲಿ ನಾವು ನೋಹನ ತರ ಬದುಕ್ತಾ ಇದ್ದೀವ? ಯೋಸೇಫನ ತರ ಜೀವಿಸ್ತಾ ಇದ್ದೀವ? ನೋಹನ ತರ ನಾವು ಈ ಕಾಲದವರಲ್ಲಿ ತಪ್ಪಿಲ್ಲದವರಾಗಿ ನಾವು ಜೀವಿಸ್ತಾ ಇದ್ದೀವ? ಈಗಿನ ಕಾಲದಲ್ಲಿ ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಬದುಕ್ತಾ ಇದ್ದೀವ? ಯೋಸೇಫನಾಗಿ ಪರಿಶುದ್ಧರಾಗಿ ಜೀವಿಸ್ತಾ ಇದ್ದೀವ? ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಅಲ್ಲಿ ನೋಹನು ತಪ್ಪಿಲ್ಲದವನಾಗಿ ಜೀವಿಸಿದ್ರಿಂದ ನಾವೇ ಮೂಲಕವಾಗಿ ದೇವರು ನೋಹನನ್ನು, ನೋಹನ ಕುಟುಂಬವನ್ನು ರಕ್ಷಣೆ ಮಾಡಿದ. ಈಗಿನ ಕಾಲದಲ್ಲಿ ನಾವು ತಪ್ಪಿಲ್ಲದವರಾಗಿ ನಡ್ಕೊಂಡ್ರೆ ಕರ್ತನು ಪ್ರತ್ಯಕ್ಷನಾಗ ಪ್ರತ್ಯಕ್ಷನಾದಾಗ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಕರ್ತನು ಬರುವ ಸಮಯ ಹತ್ತಿರವಾಗಿದೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. Praise Lord.